ಮಾನವನ ಶ್ರಮ ಮತ್ತು ಕಾಯಕ ಬದುಕಿನ ಪ್ರತ್ಯೇಕವಾಗಿ ದೈವಾಂಶ ಸಂಭೂತರಾಗಿ ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠದ ದೇವಸ್ಥಾನಕ್ಕೆ ಸೋಮವಾರ ಸುಣ್ಣ ಬಣ್ಣ ಉಬ್ಬುಶಿಲ್ಪಗಳ ಗೋಪುರ ನವೀಕರಣ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನೂತನ ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಗೋಪುರ ಮತ್ತು ಸುತ್ತಮುತ್ತಲ ವಿಗ್ರಹಗಳನ್ನು ಸರಿಪಡಿಸಿ ಸುಣ್ಣ ಬಣ್ಣ ಕಾಮಗಾರಿಗೆ ವಿದ್ಯುಕ್ತವಾಗಿ ಚಾಲನೆ ನೀಡಲಾಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಬಳಸಲಾಗಿತ್ತು. ಹದಿನಾಲ್ಕು ವರ್ಷಗಳ ನಂತರ ಮತ್ತೆ ಗೋಪುರದ ನಿದ್ರೆಗಳನ್ನು ಸರಿಪಡಿಸಿ ಅವುಗಳನ್ನು ಸರಿಪಡಿಸುವುದರ ಜೊತೆಗೆ ಸುಣ್ಣ ಬಣ್ಣ ಬಳಸಲಾಗುತ್ತದೆ ಎಂದು ಎಚ್ ಗಂಗಾಧರಪ್ಪ ಹೇಳಿದ್ದಾರೆ.
ಈ ದಿನ ಶ್ರಾವಣ ಮೊದಲ ಶ್ರಾವಣ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಶ್ರಾವಣದಲ್ಲಿ ನಮ್ಮ ದೇವರ ದೇವಸ್ಥಾನದ ಮಹಾಗೋಪುರ ಮತ್ತು ಸುತ್ತಮುತ್ತಲ ಎಲ್ಲ ವಿಗ್ರಹಗಳನ್ನು ಸರಿಪಡಿಸಿ ಬಣ್ಣ ಮಾಡುವ ಕಾ ನಮ್ಮ ಕಾಮಗಾರಿಗೆ ಈಗ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದೀವಿ. ಈಗ ಎರಡು ಸಾವಿರದ ಹನ್ನೊಂದರಲ್ಲಿ ಬಣ್ಣ ಬಳಸಿದ್ದು ಅಂತ ನಮ್ಮ ಹಿರಿಯರಾದ ತಿಪ್ಪೇರುದ್ರ ಸ ಅಣ್ಣವ್ರಿಗೆ ಹೇಳಿದರು. ಈಗ ಎರಡು ಸಾವಿರದ ಹನ್ನೊಂದರ ನಂತರ ಈಗ ಹದಿನಾಲ್ಕು ವರ್ಷದ ನಂತರ ಈಗ ಮತ್ತೆ ವಿಗ್ರಹಗಳನ್ನೆಲ್ಲ ಸರಿಪಡಿಸಿ ಅವ್ನ ಬಣ್ಣ ಬಳಿಯೋ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಆಚರಿಸ್ತೀವಿ. ಯಶಸ್ವಿಯಾಗಿ ನಡೀಲಿ ಅಂತೇಳಿ ದೇವರು ಇಲ್ಲಿ ನಮಸ್ಕರಿಸುತ್ತಾ ಊರಿನ ಎಲ್ಲ ಜನಗಳು ಕೂಡ ಸಹಕಾರ ಕೊಡ್ತಾರೆ ಅಂತ ಹೇಳಿ ನಂಬಿದ್ದೀವಿ.
ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ತಿಪ್ಪೇರುದ್ರಪ್ಪ, ಆರ್ಟಿಸ್ಟ್ ಕೊಟ್ಟೂರು ಮಂಜುನಾಥ್, ವೇದ ಸಂಸ್ಕೃತ ಪಾಠಶಾಲೆಯ ಉಪನ್ಯಾಸಕ ವೀರೇಶ್ ಹಿರೇಮಠ ಸೇರಿದಂತೆ ಸಂಸ್ಕೃತ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.